ಕೋಟೆನಾಡು ಚಿತ್ರದುರ್ಗದ ಬುದ್ಧ ವಿಹಾರ ಕೇಂದ್ರದಲ್ಲಿಂದು ಆಯೋಜಿಸಿದ್ದ ವೈಶಾಖ ಬುದ್ಧ ಪೂರ್ಣಿಮಾ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕಿ ಕೆ ಪೂರ್ಣಿಮಾ ಶ್ರೀನಿವಾಸ್ ಚಾಲನೆ ನೀಡಿದರು. ಆರ್ಥಿಕ ವಿಶ್ಲೇಷಕ ಹಾಗೂ ಚಿಂತಕ ಡಾಕ್ಟರ್ ಜಿಎನ್ ಮಲ್ಲಿಕಾರ್ಜುನಪ್ಪ, ಕೆಡಿಪಿ ಸದಸ್ಯ ಕೆಪಿ ನಾಗರಾಜ್, ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷ ಬಿಪಿ ತಿಪ್ಪೇಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಾವೇನು
ಬಳಿಕ ಪೂರ್ಣಿಮಾ ಶ್ರೀನಿವಾಸ್, ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅಂತಹ ಮಹನೀಯರ ತತ್ವಾದರ್ಶಗಳು ಇಂದಿನ ಯುವ ಪೀಳಿಗೆಗೆ ದಾರಿದೀಪವಾಗಿವೆ ಎಂದರು.
ವಿದ್ಯಾರ್ಥಿಗಳ ಮಟ್ಟದಲ್ಲಿ ಮಾಡಿ ಅವರಲ್ಲಿ ಸ್ವಲ್ಪ ಎಚ್ಚರಿಸುವಂಥ ಕೆಲಸಗಳಾದರೆ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಈ ಆಚರಣೆಗಳೆಲ್ಲ ಕಡಿಮೆ, ಬೇರೆ ಬೇರೆ ಆಚರಣೆಗಳು ಮಾಡ್ತಾರೆ. ಹಾಗಾಗಿ ಅವರಲ್ಲಿ ಈ ರೀತಿಯಾದಂಥ ಆಲೋಚನೆಗಳು ಹೆಚ್ಚೆಚ್ಚು ಬರೋ ಹಾಗೆ ಗಮನ ಹರಿಸಿದ್ರೆ ಮುಂದಿನ ಪೀಳಿಗೆ ಕೂಡ ಈ ಒಂದು ಹಾದಿಯಲ್ಲಿ ಹೆಜ್ಜೆಗುರುತುಗಳಲ್ಲಿ ನಡೆಯೋಕ್ಕೆ ಸಾಧ್ಯ ಆಗುತ್ತೆ.
ಮೌಢ್ಯದ ವಿರುದ್ಧ
ಡಾಕ್ಟರ್ ಜಿಎನ್ ಮಲ್ಲಿಕಾರ್ಜುನಪ್ಪ, ಬುದ್ಧ ಚಿಂತನೆಗಳಿಂದ ಆಧುನಿಕ ಸಮಾಜದ ಹಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಅದೇ ಮಾತನ್ನ ಒಬ್ಬ ಈ ಜಗತ್ತಿನ ಖ್ಯಾತ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ. ಅವರು ಗೌತಮ ಬುದ್ಧನ ಚಿಂತನೆಗಳನ್ನ ನಾವು ಇವತ್ತು ಮಾಡೋದು ಅಂತ ಹೇಳಿದ್ರೆ ಮತ್ತು ಅವುಗಳನ್ನ ಪ್ರಯೋಗ ಪರಿಶೀಲನೆಗೆ ಒಳಪಡಿಸಿ ನಮ್ಮ ಒಂದು ಅಭಿವೃದ್ಧಿಯನ್ನು ಕಟ್ಟಿಕೊಳ್ಳೋದು ಅಂತ ಹೇಳಿದ್ರೆ ಆಧುನಿಕ ವಿಜ್ಞಾನದ ಮರು ಓದು.